ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಒಂದು ಫ್ಯಾನನ್ನು ಯಾವ ರೀತಿ ನಾವು ಫಿಕ್ಸ್ ಮಾಡೋದು ಅಂತ. ಸೊ ಫ್ಯಾನ್ಗಳಲ್ಲಿ ಹಲವಾರು ವಿಧವನ್ನು ನೀವು ನೋಡ್ತೀರಾ. ಅಂದರೆ ಮೇಲೆ ಫಿಕ್ಸ್ ಮಾಡೋದು, ಹಾಗೆ ಸ್ಟ್ಯಾಂಡಿಂಗ್ ಫ್ಯಾನು, ಚಿಕ್ಕ ಚಿಕ್ಕ ಫ್ಯಾನು, ಟೇಬಲ್ ಮೇಲೆ ಮಾಡ್ಕೊಳ್ಳೋ ಫ್ಯಾನು, ಈ ಥರ ಹಲವಾರು ಫ್ಯಾನ್ಗಳಿದೆ. ಅದರಲ್ಲೂ ಯಾವುದು ಬೆಸ್ಟು ಈ ಸೆಕೆಗೆ? ನನ್ನ ಪ್ರಕಾರ ಟೇಬಲ್ ಫ್ಯಾನೇ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಸೀಲಿಂಗ್ ಫ್ಯಾನ್ಗಳೆಲ್ಲ ಆಲ್ಮೋಸ್ಟು ತಾರಿಸಿ ಕಾಯ್ದಿರತ್ತಲ್ವ, ಅದ್ರ ಬಿಸಿ ಒಂದು ಗಾಳಿಯನ್ನು ಕೊಡ್ತಾ ಹೋಗುತ್ತೆ. ಬಟ್ ಟೇಬಲ್ ಫ್ಯಾನ್ ಆದರೆ ತಣ್ಣಗಿರುತ್ತೆ, ನಾವು ಯಾವ ಕಡೆ ಬೇಕೋ ಆ ಕಡೆಗೆ ಎತ್ಕೊಂಡೋಗು ಮಡ್ಕೋಬಹುದು. ಸೊ ಹಾಲಲ್ಲೊಂದು, ಹಾಗೆ ರೂಮಲ್ಲೊಂದು ಆ ಥರ ಇರೋದಿಲ್ಲ, ಎಲ್ಲಿಗೆ ಬೇಕಾದ್ರೂ ಅದನ್ನು ತಗೊಂಡೋಗಿ ಇಟ್ಕೋಬಹುದು. ಹಾಗೆ ಹೇಗೆ ಬೇಕಾದರೂ ನಾವು ಅದನ್ನು ತಿರುಗಿಸ್ಕೋಬೋದು, ಯೂಸ್ ಮಾಡ್ಕೋಬೋದು. ತುಂಬ ಸಿಂಪಲು, ಹಾಗೆ ಒಂದು ನಮಗೆ ಕೈಗೆಟುಕುವ ದರದಲ್ಲಿ ಸಿಗತ್ತೆ. ಸೊ ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರಿ. ಇವಾಗ ಆಫ್ಲೈನ್ ಬೆಸ್ಟಾ ಆನ್ಲೈನ್ ಬೆಸ್ಟಾ, ಹಾಗೆ ನಾವು ಯಾವ ಬ್ರ್ಯಾಂಡ್ ಒಂದು ಫ್ಯಾನ್ ತೊಗೊಬಂದಿದ್ದೀವಿ, ಇದ್ರ ಪ್ರೈಸ್ ಎಷ್ಟಾಯಿತು, ಇದೆಲ್ಲ ನೀವು ತಿಳ್ಕೊಬೇಕಲ್ವ. ಯಾಕಂದರೆ ಇವಾಗ ಈ ಸೆಕೆನ ತಡೆಯೋದಕ್ಕಾಗೋದಿಲ್ಲ, ಫ್ಯಾನ್ ಬೇಕೇ ಬೇಕು, ಹುಡ್ಕಾಡ್ತಿರ್ತೀರ. ತನ್ಮೇಲೆ ಅದನ್ನು ಯಾವ ರೀತಿ ಫಿಕ್ಸ್ ಮಾಡ್ಕೋಬೇಕು ಅಂತಲೂ ಆಲ್ಮೋಸ್ಟ್ ಗೊತ್ತಾಗಲ್ಲ. ಅಲ್ಲಿ ಡೀಟೇಲ್ಸ್ ಕೊಟ್ಟಿದ್ರು ಸಹ ಕೆಲವೊಂದು ಗೊತ್ತಾಗಲ್ಲ, ಪಾರ್ಟ್ಸ್ಗಳು ಅಂದರೆ ಎಲ್ಲಿಗೆ ಸೇರಿಸ್ಬೇಕು ಹೇಗೆ ಅಂತ ಒಂಚೂರು ವ್ಯತ್ಯಾಸ ಆದ್ರೂ ಸಹ ಫ್ಯಾನ್ ಆನ್ ಆಗಲ್ಲ. ಸೊ ಅದ್ರ ಬದಲು ನಾವೊಂದು ವೀಡಿಯೋ ನೋಡ್ಕೊಬಿಟ್ಟು ಫಟಾಫಟ್ ಅಂತ ಒಂದು 5 ನಿಮಿಷದಲ್ಲಿ ಸೇರಿಸ್ಬಿಡ್ಬೋದು ಅಲ್ವಾ. ಸೊ ಬನ್ನಿ ಆಗಿದ್ರೆ ಈ ಏನೇನು ಐಟಮ್ ಕೊಟ್ಟಿದ್ದಾರೆ ಅಂತ ನಮ್ಮ ಮನೆಯವರು ಡೀಟೇಲಾಗಿ ತಿಳಿಸ್ಕೊಡ್ತಾರೆ. ಹಾಗೆ ಇದ್ರ ಬ್ರ್ಯಾಂಡ್ ಯಾವುದು, ಎಷ್ಟಾಯಿತು ಅಂತಲೂ ಸಹ ತಿಳಿಸ್ಕೊಡ್ತಾರೆ. ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಈ ಫ್ಯಾನ್ ಬಂದು ಸ್ಟ್ಯಾಂಡಿಂಗ್ ಫ್ಯಾನು. ಇದು V-Guard finesta STS Neo 2 ಅಂತ ಅಂದ್ಬಿಟ್ಟು. ಇದು ನಾವು ಆಫ್ಲೈನಲ್ಲಿ ತಂದಿದ್ದು, ಅಂದರೆ ಅಂಗಡಿಗೆ ಹೋಗಿ ತಂದಿದ್ದು. ಆಫ್ಲೈನು ಮತ್ತು ಆನ್ಲೈನು ವ್ಯತ್ಯಾಸ ನೋಡಿದಾಗ ಕೆಲವು ಕಡೆ ಎಲ್ಲ ಫೋನು ಅಥವಾ ಬೇರೆ ಏನಾದ್ರು ತಗೊಳಕ್ಕೆ ಹೋದರೆ ಆನ್ಲೈನಲ್ಲಿ ಕಡಿಮೆ ಸಿಗುತ್ತೆ. ಆದರೆ ನಾನು ಇದನ್ನು ಚೆಕ್ ಮಾಡಿದ ಪ್ರಕಾರ ಈ finesta STS Neo 2 ಇದು ಬಂದು ಆಫ್ಲೈನಲ್ಲೇ ನಮಗೆ ಕಡಿಮೆ ಸಿಕ್ತು. ಆನ್ಲೈನಲ್ಲಿ ಇನ್ನೂ 200 ರೂಪಾಯಿ ಎಕ್ಸ್ಟ್ರಾ ಇದೆ. ಅಂದರೆ ಆನ್ಲೈನಲ್ಲಿ 2799 ಇದೆ. ಆಫ್ಲೈನಲ್ಲೂ ಅಷ್ಟೇ ಹೇಳಿದರು, ಆದರೆ ಒಂದು 200 ರೂಪಾಯಿ ಕಮ್ಮಿ ಮಾಡಿಸ್ಕೊಂಡ್ರು, ಮಾಡಿದರು. ಆದ್ದರಿಂದ ನಮ್ಗೆ 200 ರೂಪಾಯಿ ಲಾಭ ಆಯಿತು ಅಂತ ಹೇಳ್ಬೋದು. ಇದನ್ನು ಯಾವ ರೀತಿ ಫಿಕ್ಸ್ ಮಾಡಬೇಕು ಏನು ಅಂತ ಅಂದರೆ ಪ್ರತಿಯೊಂದೂ ಒಂದು ಕ್ಯಾಟ್ಲಾಗ್ ಕೊಟ್ಟಿದ್ದಾರೆ, ಅದರಲ್ಲೇ ಇರುತ್ತೆ. ಇದರಲ್ಲಿ ಏನೇನು ಬರುತ್ತೆ, ಒಂದು ಬೇಸ್ ಬರುತ್ತೆ, ಒಂದು ಸ್ಟ್ಯಾಂಡು, ಸ್ಟ್ಯಾಂಡ್ ಆದಮೇಲೆ ಮೋಟರ್ ಫ್ಯಾನು, ಅದ್ರ ಜೊತೆಗೆ ವಿಂಗ್ಸು, ಅವನ್ನೆಲ್ಲ ಯಾವ್ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಸಿಂಪಲಾಗಿದೆ. ನಿಮ್ಮ ಹತ್ರ ಒಂದು ಸ್ಕ್ರೂ ಡ್ರೈವರ್ ಇದ್ದರೆ ಸಾಕು, ಬೇರೆ ಇನ್ನೇನು ಬೇಕಾಗಿಲ್ಲ. ಸ್ಕ್ರೂ ಡ್ರೈವರ್ ಅಂತಂದರೆ ಒಂದು ಸ್ವಲ್ಪ ದೊಡ್ಡದು, ತುಂಬ ಚಿಕ್ಕದಾದರೆ ಅಂದರೆ ಟೆಸ್ಟರ್ ಥರ ಆದರೆ ಮಾಡೋಕ್ಕಾಗಲ್ಲ, ಏಕೆಂದರೆ ಬೇಸೆಲ್ಲ ದೊಡ್ಡ ಸ್ಕ್ರೂ ಇರೋದ್ರಿಂದ ಸ್ವಲ್ಪ ದೊಡ್ಡ ಸ್ಕ್ರೂ ಡ್ರೈವರ್ ಯೂಸ್ ಮಾಡಿ. ಆದಷ್ಟು ನಾವು ಈಗ ಪ್ರತಿಯೊಂದು ಕಡೆಯೂ ಯೂಸ್ ಮಾಡೋದು ಸ್ಟಾರ್ ಸ್ಕ್ರೂ ಡ್ರೈವರನ್ನೇ, ಅದಿದ್ದರೆ ತುಂಬ ಒಳ್ಳೆಯದು.
ಅದಿದ್ದರೆ ನಿಮಗೆ ತುಂಬ ಈಸಿಯಾಗಿ ಕೂರಿಸ್ಬೋದು. ಇದನ್ನು ಟೈಟ್ ಮಾಡಬೇಕಾದ್ರೆ ತುಂಬ ಹೆವಿ ಟೈಟ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ಹೆವಿ ಟೈಟ್ ಮಾಡಿದರೆ ಇದು ಪ್ಲಾಸ್ಟಿಕ್ ಐಟಮ್ ಆಗಿರೋದ್ರಿಂದ ಥ್ರೆಡ್ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದಷ್ಟು ನಮಗೆ ಟೈಟ್ ಆಗುತ್ತೆ, ಟೈಟ್ ಆಗಿರೋದು ಒಂದು ಫೀಲ್ ಬರುತ್ತೆ, ಅಷ್ಟಕ್ಕೆ ಬಿಟ್ಬಿಡಬೇಕು. ಅದಾದಮೇಲೆ ಇನ್ನೊಂದು ಸ್ವಲ್ಪ ಮಾಡಬೇಕು ಅಂತ ಹೋದರೆ ಥ್ರೆಡ್ ಹೋಗುತ್ತೆ, ಮತ್ತೆ ಯೂಸೇ ಮಾಡೋಕ್ಕಾಗಲ್ಲ. ಆದ್ದರಿಂದ ನೋಡಿಕೊಂಡು ಆಲ್ಮೋಸ್ಟ್ ಹ್ಯಾಂಡ್ ಟೈಟ್ಗಿಂತ ಒಂದು ಸ್ವಲ್ಪ ಟೈಟ್ ಜಾಸ್ತಿ ಇರಬೇಕಷ್ಟೆ, ಆ ರೀತಿ ಮಾಡಬೇಕು. ನೋಡಿ, ಈಗ ಒಂದು ರೆಕ್ಕೆ ಕೂರಿಸಿದ್ದೀನಿ. ಅದಾದಮೇಲೆ ಫ್ಯಾನ್ ವಿಂಗ್ಸನ್ನು ಹಾಕ್ತಾಯಿದ್ದೀನಿ. ಈ ವಿಂಗ್ಸು ಒಂದು ಪಟ್ ಅಂತ ಸೌಂಡ್ ಬರುತ್ತೆ, ಅಂದರೆ ಒಂದು ಪಿನ್ ಇದೆ, ಆ ಪಿನ್ ಒಳಗಡೆ ಹೋಗಿ ಒಂದೇ ಒಂದು ಸ್ವಲ್ಪ, ಅಂದರೆ ಒಂದು 30 ಡಿಗ್ರಿಯಷ್ಟು ಮುಂದೆ ಹೋಗ್ಬೇಕಷ್ಟೇ. ಅದಾದಮೇಲೆ ಅದ್ರ ಮೇಲ್ಗಡೆಗೆ ಒಂದು ಸ್ಟಾಪರ್ ಇರುತ್ತೆ, ಆ ಸ್ಟಾಪರ್ ಹಾಕಿದರೆ ಆಯಿತು. ಆ ಸ್ಟಾಪರ್ನ ನಮಗೆ ಯಾವುದೇ ಸ್ಕ್ರೂ ಡ್ರೈವರು, ಸ್ಪ್ಯಾನರ್ ಏನು ಬೇಕಾಗಿಲ್ಲ, ಹ್ಯಾಂಡ್ ಟೈಟ್ ಮಾಡೋದು. ಇದೆಲ್ಲ ಹಾಕಿದ ಮೇಲೆ ಈ ಸೇಫ್ಟಿ ಗ್ರಿಲ್ನ ನೀಟಾಗಿ ಕ್ಲೋಸ್ ಮಾಡಬೇಕು. ಇದನ್ನು ಒಂದು ಸ್ವಲ್ಪ ನೀಟಾಗಿ ಹ್ಯಾಂಡ್ಲ್ ಮಾಡಿ, ಏಕೆ ಅಂತ ಅಂದರೆ ತುಂಬ ಟೈಟ್ ಮಾಡೋಕ್ಕೆ ಹೋದರೆ ಮುರಿದೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಫಸ್ಟು ಒಂದು ಮೆಶ್ಗೆ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಮೆಶನ್ನು ಅದಕ್ಕೆ ಆ್ಯಡ್ ಮಾಡಿ ಟೈಟ್ ಮಾಡಿ. ಸ್ಕ್ರೂ ಮಿಸ್ ಮಾಡಬೇಡಿ, ಏಕೆಂದರೆ ಸ್ಕ್ರೂ ಇರಲೇಬೇಕು, ಸ್ಕ್ರೂ ನಟ್ಟು ಎರಡೂ. ಈಗ ಸ್ವಲ್ಪ ಜಸ್ಟ್ ಕೂರಿಸಿದೆ ಅಷ್ಟೇ. ಈಗ ಎರಡನ್ನೂ ಕೂತ್ಕೊಂಡ್ಮೇಲೆ ಆ ಸ್ಲಾಟಿಗೆಲ್ಲ ಕರೆಕ್ಟಾಗಿ ಕೂತಿದೆ ಅಂತ ನೋಡಿಕೊಂಡು ಟೈಟ್ ಮಾಡಿ, ಇಷ್ಟೇ. ಇದರಿಂದ ಮತ್ತೆ ಸ್ಟ್ಯಾಂಡ್ ಯಾವ ರೀತಿ ಕನೆಕ್ಟ್ ಮಾಡೋದು ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಏಕೆಂದರೆ ಅದು ತುಂಬ ಟೈಟ್ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಈ ನಾಬ್ ಇದೆಯಲ್ಲ, ಈ ನಾಬು ಈ ಫ್ಯಾನ್ನ ಮೇಲೆ ಕೆಳಗೆ ಮಾಡೋದಕ್ಕೆ, ಅದ್ರ ಜೊತೆಗೆ ಒಂದು ನಾಬ್ ಕೊಟ್ಟಿರ್ತಾರೆ, ಅದು ರೊಟೇಷನ್ ಕಂಟ್ರೋಲ್ ಮಾಡೋದಕ್ಕೆ, ಅಂದರೆ ರೈಟು ಲೆಫ್ಟು ರೊಟೇಷನ್ ಕಂಟ್ರೋಲ್ ಮಾಡೋದಕ್ಕೆ. ಅದನ್ನು ಕರೆಕ್ಟಾಗಿ ಕೂರಿಸಿ, ಏಕೆಂದರೆ ಅದು ಕಿತ್ತ ತಕ್ಷಣ ಮೇಲ್ಗಡೆ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಟೈಟ್ ಮಾಡಿದಾಗ ಮೇಲ್ಗಡೆ ಎಳೆದ್ರೆ ಬರೋಲ್ಲ, ಆ ಟೈಮಿಗೆ ಬಿಡಬೇಕು. ಇನ್ನೊಂದು ಸ್ವಲ್ಪ ಟೈಟ್ ಮಾಡ್ತೀನಿ ಅಂದರೆ ಅದು ಥ್ರೆಡ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಈಗ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ಸ್ಟೀಲ್ದು ಕಾಣಿಸ್ತಿದೆಯಲ್ಲ, ಒಳಗಡೆ ಇದೆ ಅದು ಹೈಡ್ರಾಲಿಕ್ ಥರ. ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ನನಗೆ ಗೊತ್ತಾಗಲಿಲ್ಲ ಇದು ಟೈಟ್ ಮಾಡಬೇಕಾದ್ರೆ. ಆಮೇಲೆ ಇದನ್ನು ವಾಪಸ್ ತೆಗೆದು ಅದನ್ನು ಎಳೆದು, ಅಂದರೆ ಈ ಗ್ರೀನ್ ಕಲರ್ದು ಇದೆಯಲ್ಲ ಇದು ಮಾಡಿ ಒಂದು ಸ್ವಲ್ಪ ತುಂಬ ಕಷ್ಟ ಆಗುತ್ತೆ, ಏಕೆಂದರೆ ತುಂಬ ಟೈಟ್ ಇದೆ, ನೋಡ್ಕೊಂಡು ಎಳಿಬೇಕು.
ಇಷ್ಟು ಬಂತು. ಇನ್ನೂ ಎಳಿಬೋದು, ಸಾಕು ನಮಗೆ ಅಷ್ಟೇ. ತುಂಬ ಟೈಟ್ ಇದೆ. ಇವಾಗ ಆ ಫ್ಯಾನ್ ಮೋಟ್ರ್ ಇದರಲ್ಲಿ ಒಂದು ನಟ್ ಕೊಟ್ಟಿದ್ದಾರೆ, ಅದನ್ನು ಕರೆಕ್ಟಾಗಿ ಲೂಸ್ ಮಾಡಿಕೊಂಡು ಇದಕ್ಕೆ ಕೂರಿಸ್ಬೇಕು ನಾವು. ನೋಡಿ, ಆ ನಟ್ ಕೊಟ್ಟಿದ್ದಾರಲ್ವ, ಅದನ್ನು ಲೂಸ್ ಮಾಡ್ಕೋಬೇಕು. ಇದೆಲ್ಲ ಹ್ಯಾಂಡ್ ಟೈಟ್ ಆಗಿದೆ, ನಾವು ಯಾವುದನ್ನು ಸ್ಪ್ಯಾನರ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಅಲ್ಲೊಂದು ಸ್ಲಾಟ್ ಕೊಟ್ಟಿದ್ದಾರೆ, ಅದಕ್ಕೆ ಕೂರಿಸ್ಬೇಕು. ಏಕೆಂದರೆ ಮೇಲೆ ಅಥವಾ ಕೆಳಗಡೆ ಮಾಡಿದರೆ ಎಳೆದ ತಕ್ಷಣ ಮೇಲೆ ಬರುತ್ತೆ, ಇಲ್ಲಾಂದರೆ ಕೆಳಗೆ ಬಿದ್ದೋಗುತ್ತೆ. ಆ ಸ್ಲಾಟಲ್ಲಿ ಕೂತ್ಕೊಂಡ್ರೆ ಯಾವಾಗಲೂ ಟೈಟಾಗಿರುತ್ತೆ. ನೋಡಿ, ಈ ಬಟನ್ನು ಮೇಲೆ ಕೆಳಗೆ ಮಾಡೋದಕ್ಕೆ, ಅಪ್ ಲಿಫ್ಟ್ ಮಾಡೋದಕ್ಕೆ ಫ್ಯಾನ್ನ ಒಂದು ಪೊಸಿಷನ್ಗೆ ಹಾಕಿದ ಮೇಲೆ ಅದನ್ನು ಫುಲ್ ಟೈಟ್ ಮಾಡೋದನ್ನು ಮರಿಬೇಡಿ. ಫ್ಯಾನ್ ಆನ್ ಆಯಿತು. ಈಗ ರೊಟೇಟ್ ಆಗ್ತಿದೆಯಲ್ಲ, ಒಂದೇ ಕಡೆ ಸ್ಟಾಪ್ ಮಾಡಬೇಕು ಅಂತಂದರೆ ಆ ನಾಬನ್ನು ಮೇಲೆ ಎಳೆದ್ರೆ ಸ್ಟಾಪ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿದೆ ಅಂತ ಅಂದ್ಬಿಟ್ಟು. ಒಂದು ಸ್ಕ್ರೂ ಡ್ರೈವರ್ ಇದ್ದರೆ ಸಾಕು, ನಾವೊಂದು ಫ್ಯಾನ್ನ ತುಂಬ ಈಸಿಯಾಗಿ ಫಿಕ್ಸ್ ಮಾಡ್ಬೋದು. ಇದೇ ರೀತಿ ವಿಡಿಯೋಗಳು ಬೇಕು ಅಂತ ಅಂದರೆ ನೀವು ರಕ್ಷು ಕೈರುಚಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ.